ಇಲ್ಲ, ಫುಲ್ಲಾಗಿ ಇಕ್ಕು, ಪರವಾಗಿಲ್ಲ, ಏನಾಗಲ್ಲ. ಕರೆಕ್ಟಾಗಿ ಇಕ್ವಾ. ಆವಲೆ ಯಾರು ಕಾಣ, ಎಲ್ಲರೂ ಎಲ್ಲೋಗಿದ್ರೆ ನಾರಾಯಣಪ್ಪನವ್ರು ಆವಲೆ ಎಲ್ಲರೂ ಹೋಗಿದ್ರೆ ಕಾಣಿಸ್ಲೇ ಇಲ್ಲ. ಎಲ್ಲ ವಿಡಿಯೋ ಮಾಡಿದೆ ಆವಲೆ, ಈ ಬುತ್ತಿ ಹಾಕಿರೋರ್ದು, ಈ ಬುತ್ತಿ ಇಕ್ಕಿರೋರ್ದೆಲ್ಲ. ಆವಲೆ ಯಾರು ಕಾಣಿಸ್ಲೇ ಇಲ್ಲ, ಅದಕ್ಕೋಸ್ಕರ ನೋಡ ಸರ್ ನೋಡ್ರಿ, ಎಲ್ಲರ ತಲೆ ಮೇಲೇನೂ ಈ ಬುತ್ತಿ. ಯಜಮಾನ್ರು ಇಕ್ಕವ್ರೆ, ಇಲ್ಲೊಬ್ರು ಇವರು ಇಕ್ಕವ್ರೆ. ನಾನು ಹೋಗ್ತೀನಪ್ಪ ತಿರ್ಗಾ ಮೇಲೆ.
ನೀನು ಹೋಗು, ನೀನು ಹೋಗು.
ನಾವೆಲ್ಲಾದ್ರೂ ನಿದ್ದೆ ಇರ್ತೀನಿ. ಡ್ರೈವರಣ್ಣ ಬಗ್ಸ್ಕೊಂಡು ತಿನ್ಬೇಡ ನಾವು, ನೀಟಾಗಿ ತಿನ್ನು, ಹೊಟ್ಟೆ ತುಂಬ. ರಾತ್ರಿ ನಡೆಯೋಕ್ಕೆ ನಡೆಯಂಗಿರ್ಬೇಕು ನೀನು, ಎನರ್ಜಿ ಬರಬೇಕು. ರಮೇಶಣ್ಣ ನೋಡಿತಾ? ಹ್ಞೂ ನೀನು ಯೂಟ್ಯೂಬಲ್ಲಿ ನೋಡಬೇಡ, ಇದು ಬರೀ ನಮ್ಮ ಗ್ರೂಪ್ಗೆ ಹಾಕ್ತೀನಿ ಅಷ್ಟೇ. ಆವೆಲ್ಲ ಸನ್ಮಾನ ಮಾಡಿರೋದಲ್ಲ. ಚಿಕ್ಕರಮಣವ್ರೆ ನಮಸ್ಕಾರ. ಊಟ ಹೇಗಿದೆ ಅಂತ ಹೇಳಿಲ್ಲ, ಚೆನ್ನಾಗಿದೆಯಾ? ಹ್ಞೂ ಓಕೆ, ತುಂಬ ಧನ್ಯವಾದಗಳು. ಹೊಟ್ಟೆ ತುಂಬ ಊಟ ಮಾಡಿ. ಈಶಣ ಏನು ಇಟ್ಕೊಂಡಿದ್ಯಪ್ಪ? ಸಾಗು. ಓ ಸಾಗು, ಪೂರಿ ಮೇಲೆ ಸಾಗುನಾ? Okay okay.
ನಮ್ಮ ಅನುಪಸ್ಥಿತಿಯಲ್ಲಿ ಅವ್ರು ಅಲ್ಲಿರ್ಬೇಕು. ಸಣ್ಣ ಪುಟ್ಟಕ್ಕೆಲ್ಲ ವ್ಯವಸ್ಥೆಗೆ ಇಲ್ಲ ಎತ್ತಾಕೊಂಡ್ಬಂದ್ಬಿಡ್ತಿದ್ದೆ.
ಅವ್ರನ್ನ ಕರ್ಕೊಂಬಂದ್ರ ಕೈ ಬಾಯ.
ಇನ್ನೊಂದು
ಕುಮಾರಣ್ಣನ ನೀಟಾಗಿ
ಏಯ್, ಎಷ್ಟು ಎಲ್ಲ ಮಾತಾಡ್ತಾರೆ. ಆ ಕುಮಾರಣ್ಣದು ಸಾಕು, ಅಭಿಮಾನ ಪರಿಚಯ ಇರ್ತದೆ.
ನಾನು ದಪ್ಪ ಮಾಡಿ ಹಿಡಿಯಪ್ಪ.
ನಮ್ಮ ಕುಮ್ ಹಾಂ ಹಿಡಿತೀನಪ್ಪ. ಕುಮಾರಣ್ಣಗೆ ಮಾತ್ರ ಯಾವುದು ಮಿಸ್ ಮಾಡಲ್ಲ.
ಹ್ಞೂ, ಯಾಕೆ ಹೇಳು?
ಹಾಂ, ಅವರು ಹಾಂ
ಅದು ಸಿಕ್ಬಿಟ್ರೆ ಕಷ್ಟ. ಸಾಕು ಸಾಕು ಸಾಕು. ನಾನು ದಪ್ಪ ಹಿಡಿ.
ಹೆಸ್ರು ಬೇಗ ಬೇಕಾಗಿದೆ ಕೇಳ್ರಿ. ಬಸವಣ್ಣರೇ, ಹೊಟ್ಟೆ ತುಂಬ ಊಟ ಮಾಡ್ರಿ.
ದಪ್ಪಕ್ಕೆ ಬರ್ತಾ ಇದೀನಾ?
ಹಾಂ, ಹೊಟ್ಟೆ ತುಂಬ ಊಟ ಮಾಡ್ರಿ.
ಪಳ ಪಳನೆ ಹೊಳಿತಾ ಇದ್ದೀನಾ?
ಹೊಳೀರಿ ಹೊಳೀರಿ, ಲೈಫ್ ಬಾಯ್ ಹಾಕಿ ಪಳ ಪಳನೆ ಹೊಳೀರಿ.
ರಾಕೇಣ, ರಾಕಪ್ಪ, ನಾಚ್ಕೊಂಬಿಡಮ್ಮ.
ರಾಜಣ್ಣರೇ, ಹೊಟ್ಟೆ ತುಂಬ ಊಟ ಮಾಡ್ರಿ, ಹೊಟ್ಟೆ ತುಂಬ ಊಟ ಮಾಡ್ರಿ.
ಹೊಟ್ಟೆ ತುಂಬ ಊಟ. ನಮ್ಮ ನಮ್ಮ ಪಾದಯಾತ್ರೆಗೆ ಹೋಗಿ ಭಾಳ ಹುಮ್ಮಸ್ಸು ಮಾಡಿ ನೀವು ಚೆನ್ನಾಗಿ ನಮಗೆ ಹಿಡಿಕೊಂಡು ಮುಂದೆ ಹೋಗ್ತಾ ಇದ್ದೀಯ.
ಬೆಳಿಗ್ಗೆ
ನಿಮಗೆ ಒಳ್ಳೆಯದಾಗಲಿ.
ಎಲ್ಲ ಕೊಡುಗೈ ದಾನಿಗಳು ಜಾಸ್ತಿ ಇದ್ದಾರೆ ನಮಗೆ.
ಹಾಂ,
ನಾವು ಇದೇ ಥರ ಮುಂದೆ ಇನ್ನೂ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ಕೊಂಬರೋಣ ಪಾದಯಾತ್ರೆಗಳಿಗೆ.
ಅಂಬ ಕರ್ಕೊಂಬತ್ತೀವಿ.
ಹಾಂ
ಆದರೂ ನೀನು ಭಾಳ ಮುಖ್ಯವಾಗಿ ಮುತುವರ್ಜಿಯಾಗಿ ಕೆಲಸ ಮಾಡ್ತಾ ಇದ್ದೀಯ.
ಹಾಂ,
ಎಲ್ಲರಿಗೂ ಸರ್.
ಏನೋ ನಮ್ದು ಆಗೋ ಅಷ್ಟು ಅಷ್ಟೇ.
ಹ್ಞೂ, ಹಾಂ, ದೇವ್ರು ಒಳ್ಳೇದು ಮಾಡಲಿ.
ನಮ್ದು ನಮ್ದು ಏನೈತೆ, ನಮಗೂ ದೇವ್ರು ಕೊಟ್ಟಿದ್ದಾನೆ, ಅದರಲ್ಲಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಷ್ಟೇ.
ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ.
ಅರೇ ಹೊಟ್ಟೆ ತುಂಬ ಊಟ ತಿನ್ನರಿ,
ಎಲ್ಲ ಮಂಜುನಾಥ ಕಾರ್ಯದರ್ಶಿಗಳು ಎಲ್ಲರಿಗೂ ಒಳ್ಳೇದಾಗಲಿ. ಮಂಜುನಾಥ ಸ್ವಾಮಿ ಹೌದು,
ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ನನಗೊಬ್ಬನಿಗೆ ಅಂತ ಬೇಡಪ್ಪ, ಎಲ್ರಿಗೂ.
ಎಲ್ಲರಿಗೂ ಒಂದು.
ಈಶಣ ತಲೆ ಎತ್ತು ಈಶಣ, ಯಾಕೆ ಈಶಣ ಬಗ್ಸ್ಕೊಂತೀನಿ ಬೇಡ ಈಶಣ.
ಟೇಸ್ಟ್ ಇತ್ತದು.
ಹ್ಞೂ, ತಿನ್ನು, ಹೊಟ್ಟೆ ತುಂಬ ತಿನ್ನು,
ಬೇಜಾನ್ ಇರ್ದಾಕ್ಬಿಟ್ಟಿದ್ದೀನಿ ಬಿಡು.
ಬೇಜ ಹೊಟ್ಟೆ ತುಂಬ ತಿನ್ನು. ಇವತ್ತು ಫೋನ್ಸು ಹೇಳ್ತೀನಿ.
ಆಯ್ತು ಸರ್.
ನಮ್ಮ ಮೇಷ್ಟ್ರು ಟೈಮ್ ಸರಿಯಾಗಿ ಸಿಗಲ್ಲ ನಮ್ಗೆ, ಅದೇ ಬೇಜಾರು. ದಾರಿಯಲ್ಲಿ ಸಿಗ್ಬೇಕು ನಮ್ಗೆ,
ದಾರಿ ಸಿಕ್ಬೋದಾ?
ದಾರಿಯಲ್ಲೇ ಸಿಗ್ಬೇಕು.
ಹ್ಮ್.
ಇವಾಗೇನು ಮಾತಾಡ್ಸಲ್ಲ ಮೇಷ್ಟ್ರು.